ಶಿವರಾತ್ರಿಯು ಶಿವನ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಅತ್ಯಂತ ಶಕ್ತಿಶಾಲಿ ರಾತ್ರಿಗಳಲ್ಲಿ ಒಂದು. ಈ ಪವಿತ್ರ ಸಂದರ್ಭದಲ್ಲಿ ಸರಿಯಾದ ಮಂತ್ರವನ್ನು ಪಠಿಸುವುದು ಮತ್ತು ನಿಮ್ಮ ರಾಶಿಯ ಪ್ರಕಾರ ನಿರ್ದಿಷ್ಟ ಪರಿಹಾರಗಳನ್ನು ಮಾಡುವುದರಿಂದ ಅಪಾರ ಆಶೀರ್ವಾದಗಳು ಸಿಗುತ್ತವೆ, ಅಡೆತಡೆಗಳನ್ನು ತೆಗೆದುಹಾಕಬಹುದು ಮತ್ತು ಯಶಸ್ಸು, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಕಾರಣವಾಗಬಹುದು. ಇಂದಿನ ಈ ವಿಡಿಯೋದಲ್ಲಿ 12 ರಾಶಿಗಳಿಗೆ ಶಕ್ತಿಶಾಲಿಯಾದ ಶಿವಮಂತ್ರಗಳು ಮತ್ತು ಸರಳ ಆದರೂ ಪರಿಣಾಮಕಾರಿಯಾದ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಈ ಮಹತ್ವದ ಮಾಹಿತಿಯ ಸಂಪೂರ್ಣ ಲಾಭ ಪಡೆಯೋದಕ್ಕೆ ವಿಡಿಯೋನ ಕಡೆಯವರೆಗೂ ತಪ್ಪದೇ ನೋಡಿ. ಹರ ಹರ ಮಹಾದೇವ. ಮೇಷರಾಶಿಯವರು ಶಿವಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡ್ತಾ ದ್ರಾಕ್ಷಿ ರಸದಿಂದ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿ ಕೆಂಪು ಹೂವುಗಳನ್ನು ಅರ್ಪಿಸಿ. ಹೀಗೆ ಮಾಡುವುದರಿಂದ ನಿಮ್ಮಲ್ಲಿ ಉತ್ಸಾಹ ಮತ್ತು ಯಶಸ್ಸು ಹೆಚ್ಚುತ್ತದೆ. ವೃಷಭ ರಾಶಿಯವರು ಓಂ ಹ್ರೀಂ ನಮಃ ಶಿವಾಯ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡ್ತಾ ಹಾಲು, ಬೆಲ್ಲ ಮತ್ತು ಬಿಳಿ ಹೂಗಳಿಂದ ಶಿವನಿಗೆ ಅರ್ಚನೆ ಮಾಡಿ. ಇದರಿಂದ ವೈವಾಹಿಕ ಸುಖ ಮತ್ತು ಆರ್ಥಿಕ ಸ್ಥಿರತೆ ಹೆಚ್ಚುತ್ತದೆ. ಮಿಥುನ ರಾಶಿಯವರು ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಈ ಮಹಾಮೃತ್ಯುಂಜಯ ಮಂತ್ರವನ್ನು 108 ಬಾರಿ ಪಠಣ ಮಾಡಿ. ಹಾಗೆ ಹಸಿರು ಹೆಸರು ಕಾಳನ್ನು ದಾನ ಮಾಡಿ. ಇದರಿಂದ ನಿಮ್ಮ ಬುದ್ಧಿವಂತಿಕೆ ಹೆಚ್ಚುತ್ತದೆ ಮತ್ತು ವ್ಯವಹಾರದಲ್ಲಿ ಯಶಸ್ಸು ಸಿಗುತ್ತದೆ. ಕಟಕ ರಾಶಿಯವರು ಓಂ ಚಂದ್ರಮೌಳೇಶ್ವರಾಯ ನಮಃ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡಿ. ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಅಕ್ಕಿಯ ಪಾಯಸವನ್ನು ಅರ್ಪಿಸಿ. ಹೀಗೆ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ಕುಟುಂಬದಲ್ಲಿ ಐಕ್ಯತೆಯನ್ನು ಕಾಣಬಹುದು. ಸಿಂಹರಾಶಿಯವರು ಓಂ ಮಹಾದೇವಾಯ ನಮಃ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡಿ. ಕೆಂಪು ಚಂದನವನ್ನು ಶಿವಲಿಂಗಕ್ಕೆ ಅರ್ಪಿಸಿ ಕರ್ಪೂರದ ಆರತಿಯನ್ನು ಮಾಡಿ. ಇದರಿಂದ ನಿಮ್ಮಲ್ಲಿ ಧೈರ್ಯ, ಅಧಿಕಾರ ಮತ್ತು ಲೀಡರ್ಶಿಪ್ ಕ್ವಾಲಿಟಿಗಳು ವೃದ್ಧಿಯಾಗುತ್ತವೆ. ಕನ್ಯಾ ರಾಶಿಯವರು ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಈ ರುದ್ರಗಾಯತ್ರಿ ಮಂತ್ರವನ್ನು 108 ಬಾರಿ ಪಠಣ ಮಾಡಿ. ಬಿಲ್ವಪತ್ರೆಯನ್ನು ಅರ್ಪಿಸಿ ಹಸಿರು ಹೆಸರು ಕಾಳನ್ನು ದಾನ ಮಾಡಿ.
ಇದು ನಿಮ್ಮಲ್ಲಿ ಉತ್ತಮ ಆರೋಗ್ಯ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರುತ್ತದೆ. ತುಲಾರಾಶಿಯವರು ಓಂ ಪಾರ್ವತೀಪತೆಯೇ ನಮಃ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡಿ ಶೀತಳ ಚಂದನದಿಂದ ಅಭಿಷೇಕವನ್ನು ಮಾಡಿ ಬಿಳಿ ಹೂಗಳನ್ನು ಶಿವಲಿಂಗಕ್ಕೆ ಅರ್ಪಿಸಿ. ಇದು ಪ್ರೀತಿ, ಸಂಬಂಧ, ಸುಖ ಹಾಗೂ ಶಾಂತಿಯನ್ನು ತರುತ್ತದೆ. ವೃಶ್ಚಿಕ ರಾಶಿಯವರು ಓಂ ರುದ್ರಾಯ ನಮಃ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡಿ ತೆಂಗಿನಕಾಯಿ ಹಾಗೂ ಕೆಂಪು ಪುಷ್ಪವನ್ನು ಶಿವಲಿಂಗಕ್ಕೆ ಅರ್ಪಿಸಿ. ಇದು ಶತ್ರುಗಳ ನಿಯಂತ್ರಣ ಮತ್ತು ಆತ್ಮಬಲವನ್ನು ಹೆಚ್ಚಿಸುತ್ತದೆ. ಧನುರ್ರಾಶಿಯವರು ಓಂ ನಾಗೇಶ್ವರಾಯ ನಮಃ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡಿ ಬಾಳೆಹಣ್ಣುಗಳನ್ನು ಅರ್ಪಿಸಿ. ಇದು ಧಾರ್ಮಿಕ ಪ್ರಗತಿಗೆ ಸಹಾಯವನ್ನು ಮಾಡುತ್ತದೆ. ಮಕರ ರಾಶಿಯವರು ಓಂ ನೀಲಕಂಠಾಯ ನಮಃ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡಿ ಎಳ್ಳೆಣ್ಣೆಯಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಕಪ್ಪು ಬಟ್ಟೆ ಅಥವಾ ತಿಲದಾನವನ್ನು ಮಾಡಿ. ಇದರಿಂದ ಕರ್ಮಶುದ್ಧಿ ಮತ್ತು ಬಾಧೆ ನಿವಾರಣೆಯಾಗುತ್ತದೆ. ಕುಂಭರಾಶಿಯವರು ಓಂ ಪಂಚಾಕ್ಷರಾಯ ನಮಃ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡಿ ಗಂಗಾಜಲದಿಂದ ಅಭಿಷೇಕವನ್ನು ಮಾಡಿ ಧೂಪವನ್ನು ಬೆಳಗಿಸಿ. ಇದು ನಿಮ್ಮ ಜ್ಞಾನ ಹಾಗೂ ಧೈರ್ಯವನ್ನು ಹೆಚ್ಚಿಸುತ್ತದೆ. ಮೀನರಾಶಿಯವರು ಓಂ ಸೋಮೇಶ್ವರಾಯ ನಮಃ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡಿ ಪಾಯಸವನ್ನು ಶಿವನಿಗೆ ಅರ್ಪಿಸಿ ಶಿವನ ಬಳಿ ಧ್ಯಾನವನ್ನು ಮಾಡಿ. ಇದು ಅಂತರಂಗ ಶಾಂತಿ ಮತ್ತು ಆತ್ಮಜ್ಞಾನವನ್ನು ಹೆಚ್ಚಿಸುತ್ತದೆ. ಶಿವನ ಆಶೀರ್ವಾದವನ್ನು ಪಡೆಯಲು ಮತ್ತು ಜೀವನವನ್ನು ಪರಿವರ್ತಿಸಲು ಶಿವರಾತ್ರಿಯು ಒಂದು ಸುವರ್ಣ ಅವಕಾಶ. ಸರಿಯಾದ ಮಂತ್ರವನ್ನು ಪಠಿಸುವ ಮೂಲಕ ಮತ್ತು ನಿಮ್ಮ ರಾಶಿಗೆ ಅನುಗುಣವಾಗಿ ಸರಳ ಪರಿಹಾರಗಳನ್ನು ಅನುಸರಿಸುವ ಮೂಲಕ ನೀವು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸಬಹುದು, ನಕಾರಾತ್ಮಕತೆಯನ್ನು ತೆಗೆದುಹಾಕಬಹುದು ಮತ್ತು ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯತ್ತ ಸಾಗಬಹುದು. ಈ ಆಚರಣೆಗಳನ್ನು ಭಕ್ತಿ ಮತ್ತು ನಂಬಿಕೆಯಿಂದ ಮಾಡುವುದರಿಂದ ಶಿವನ ಅನುಗ್ರಹವು ಯಾವಾಗಲೂ ಇರುತ್ತದೆ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಶೇರ್ ಮಾಡಿಕೊಳ್ಳಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮ್ಮೆಲ್ಲರಿಗೂ ಆನಂದದಾಯಕ ಶಿವರಾತ್ರಿಯ ಶುಭಾಶಯಗಳು. ಹರ ಹರ ಮಹಾದೇವ್. ಸತ್ಯಂ ಶಿವಂ ಸುಂದರಂ.